ಅವರ ಆರೋಗ್ಯ ವಿಚಾರದಲ್ಲಿ ಅವರು ಆಪ್ರೇಷನ್ ಮಾಡಿಸ್ಕೊಂಡು ತೊಂದರಲ್ಲ ಆಪ್ರೇಷನ್ ಮಾಡಿಸ್ಕೊಂಡ ನೆಕ್ಸ್ಟ್ ಡೇ ಫೋನ್ ಮಾಡಿದ್ದಾರ ನಾವು ಆಪ್ರೇಷನ್ ಎಲ್ಲ ಚೆನ್ನಾಗಾಗಿದೆ ತೊಂದರೆ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ ಬಟ್ ಈಗ ಆಪ್ರೇಷನ್ ಭಾಳ ಸಕ್ಸಸ್ಫುಲ್ ಆಗಾಗಿದೆ ಅವರು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ ನೋವು ಈಸ್ ಆಲ್ ರೈಟ್ ಅವ್ರ ಆರೋಗ್ಯ ವಿಚಾರ ಅವ್ರು ಆಪರೇಷನ್ ಮಾಡಿಸ್ಕೊಂಡು ತೊಂದ್ರಲ್ಲ ಆಪರೇಷನ್ ಮಾಡಿಸ್ಕೊಂಡ ನೆಕ್ಸ್ಟ್ ಡೇ ಫೋನ್ ಮಾಡಿದ್ದಾರೆ ಆಪರೇಷನ್ ಎಲ್ಲ ಚೆನ್ನಾಗಾಗಿದೆ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಬಟ್ ಈಗ ಆಪರೇಷನ್ ಬಹಳ ಸಕ್ಸಸ್ಫುಲ್ ಆಗಿದೆ ನೆಕ್ಸ್ಟ್ ಮಂತ್ ಇಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ ರೈಟ್ ಅವ್ರ ಆರೋಗ್ಯ ವಿಚಾರದಲ್ಲಿ ಅವ್ರ ಆಪರೇಷನ್ ಮಾಡಿಸ್ಕೊಂಡು ಬಂದ್ರಲ್ಲ ಆಪರೇಷನ್ ಮಾಡಿಸ್ಕೊಂಡು ನೆಕ್ಸ್ಟ್ ಡೇ ಫೋನ್ ನಾನು ಆಪರೇಷನೆಲ್ಲ ಚೆನ್ನಾಗಾಗಿದೆ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದರು ಬಟ್ ಈಗ ಆಪರೇಷನ್ ಭಾಳ ಆಗಾಗಿದೆ ಅವರು ನೆಕ್ಸ್ಟ್ ಮಂತಿಂದ ಇಂದ ಶೂಟಿಂಗ್ ಎಲ್ಲ ಹೋಗ್ತಾರಂತೆ ನಾವು ಇಸ್ ಆಲ್ ರೈಟ್